ಓಟ್ ಹಾಕಿದ್ಯಾರು ನೋಟಕ್ಕೆ? ಖಾಲಿ ಹಿಂದೂಗಳು ಓಟ್ ಹಾಕಿದ್ರು. ಒಬ್ಬನೇ ಒಬ್ಬನೇ ಮುಸಲ್ಮಾನ ಅಥವಾ ಮೈನಾರಿಟಿ ಓಟ್ ಹಾಕ್ಲಿಲ್ಲ. ಯಾಕೆ ಯಾಕೆ ಹಾಕ್ಲಿಲ್ಲ ಅವರು? ನೋಟಕ್ಕೆ ಅವರು ಓಟ್ ಹಾಕುದಿಲ್ಲ, ನಾವು ಹಾಕ್ತೇವೆ, ನಮ್ಮ ಹತ್ರ ಹಾಕ್ಸ್ತಾರೆ, ನಮ್ಮ ಬ್ರೈನ್ ವಾಶ್ ಮಾಡುವಂತ ಪ್ರಯತ್ನ ಮಾಡ್ತಾರೆ. ನೆನಪಿಡಿ,
ನೀವೊಂದು ಕಾಲೇಜಲ್ಲಿ ಕಲಿಸುವಾಗ ನೀವು ಪಾಠ ಕಲಿಸುವ ಬದಲು ಆ ಹೆಣ್ಮಕ್ಕಳನ್ನು ಬ್ರೈನ್ ವಾಶ್ ಮಾಡಿಕೊಂಡು ಮದುವೆ ಆದದ್ದು ನಾವಲ್ಲ. ನೀವು ಒಂದು ಮದುವೆ ಆಗಿದ್ದೀರಾ, ಅದು ಹಿಂದೂ ಧರ್ಮದಲ್ಲಿ ಉಂಟಾ? ಹೇಳುವಾಗ ಹಿಂದುತ್ವ, ಹಿಂದೂ ಧರ್ಮ ಅಂತ ಹೇಳುವಾಗ ಆ ಎಲ್ಲ ಕಾಂಟ್ರಾಕ್ಟ್ಗಳು ಮುಸ್ಲಿಮನಿಗೆ ಹೋಗುವಾಗ ನೀನು ಯಾವ ಧರ್ಮದವನಂತ ನಾನು ಪ್ರಶ್ನೆ ಮಾಡ್ಬೇಕಲ್ಲ. ನೀವು ಒಂದು ಹಿಂದೂ ಧರ್ಮದಲ್ಲಿದ್ದವರು ಸೌಜನ್ಯನ ಪರ ತಾಕತ್ತಿದ್ರೆ, ಗಂಡಸಾದ್ರೆ ಒಮ್ಮೆ ಹೋರಾಟಕ್ಕೆ ಬನ್ನಿ ಅಂತಿದ್ರಲ್ಲ ಮಹೇಶ್ ಅಣ್ಣ, ಆ ಮಹೇಶ್ ಅಣ್ಣನ ಹಿಂದೂ ಧರ್ಮ ಹಿಂದುತ್ವದ ಇದರಲ್ಲಿ ಅವರ ಕಾಲಿನ ಧೂಳಿಗೂ ನೀವು ಸಮ ಅಲ್ಲ. ನನ್ನ ಮನೆ ತಾಯಿಗೆ ಗೌರವ ಕೊಡ್ಲಿಕ್ಕೆ ಗೊತ್ತಿಲ್ಲದವ, ತನ್ನ ಹೆಂಡತಿಗೆ ಗೌರವ ಕೊಡುವ ಗೊತ್ತಿಲ್ಲದವ ಯಾವ ಸೀಮೆಯ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತೀನಿ ನೀನು? ಮಾಡ್ತಿದ್ದೇನೆ. ಕೇವಲ ಕುತ್ತಿಗೆಗೆ ಕೇಸರಿ ಶಾಲ್ ಹಾಕಿ ತಿರುಗುದಲ್ಲ, ಆ ದೇವಸ್ಥಾನಕ್ಕೆ ಬಂದು ಒಂದು ಕೇಸರಿ ಭಗವದ್ಧ್ವಜವನ್ನು ಹಾಕು, ನಾನು ನಿನ್ನೊಟ್ಟಿಗೆ ಬಂದು ಕೈ ಜೋಡಿಸ್ತೇನೆ. ಪರಶುರಾಮನನ್ನು ಇಷ್ಟು ಚಿತ್ರ ಚಿತ್ರ ಮಾಡಿಕೊಂಡು ತುಂಡು ಮಾಡಿಕೊಂಡು ಹೋಗುವಾಗ ನಿಮ್ಮ ಹಿಂದುತ್ವ ಎಲ್ಲಿ ಹೋಯ್ತು? ಆಗ ನೀವು ಹಿಂದೂಗಳಿಗೆ ಹುಟ್ಲಿಲ್ವಾ ಅಂತ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ. ಹಿಂದೂ ಧರ್ಮ ಅಂದ್ರೆ ಏನು, ಹಿಂದುತ್ವ ಅಂದ್ರೆ ಏನು ಅಂತ ಮುಖಾಮುಖಿ ಒಮ್ಮೆ ಕೂತು ಮಾತಾಡುವ. ನಾನು ಚಾಲೆಂಜ್ ಮಾಡ್ತೇನೆ, ಈ ಚಾಲೆಂಜ್ ಸ್ವೀಕರಿಸ್ತೀರಾದ್ರೆ ನಿಜವಾಗಿ ಹಿಂದೂ ಅಂತ ನಾನು ಒಪ್ಕೊಳ್ತೇನೆ, ಇಲ್ಲದಿದ್ರೆ ಒಂದು ಜೋಕರ್ ನಾಲಾಯಕ್ MLA ಅಂತ ಹೇಳ್ತೇನೆ ನಾನು.
ನೋಟ ಅನ್ನುವಂತ ಕ್ಯಾಂಪೇನ್ ಅನ್ನ ಬ್ರಿಜೇಶ್ ಚೌಟ್ರ ನಿಂತಾಗ ಮಾಡಿದ್ರು. ಓಟ್ ಹಾಕಿದ್ಯಾರು ನೋಟಕ್ಕೆ? ಖಾಲಿ ಹಿಂದೂಗಳು ಓಟ್ ಹಾಕಿದ್ರು. ಒಬ್ಬನೇ ಒಬ್ಬನೇ ಮುಸಲ್ಮಾನ ಅಥವಾ ಮೈನಾರಿಟಿ ಓಟ್ ಹಾಕ್ಲಿಲ್ಲ. ಯಾಕೆ ಯಾಕೆ ಹಾಕ್ಲಿಲ್ಲ ಅವರು? ನೋಟಕ್ಕೆ ಅವರು ಓಟ್ ಹಾಕುದಿಲ್ಲ, ನಾವು ಹಾಕ್ತೇವೆ, ನಮ್ಮ ಹತ್ರ ಹಾಕ್ಸ್ತಾರೆ, ನಮ್ಮ ಬ್ರೈನ್ ವಾಶ್ ಮಾಡುವಂತ ಪ್ರಯತ್ನ ಮಾಡ್ತಾರೆ. ನೆನಪಿಡಿ,
MLA Bharat ಶೆಟ್ಟಿಯ, ಡಾಕ್ಟರ್ ಭರತ್ ಶೆಟ್ಟಿಯ? ಯಾಕೆಂದ್ರೆ ನನಗೆ ಡಾಕ್ಟರ್ ಆಗಿದ್ದಂಥ ಭರತ್ ಶೆಟ್ಟಿಗೂ MLA ಆದಂಥ ಭರತ್ ಶೆಟ್ಟಿಗೂ ತುಂಬ ವ್ಯತ್ಯಾಸ ಕಾಣ್ತಾ ಉಂಟು. ಡಾಕ್ಟರ್ ವೃತ್ತಿ ಒಂದು ಪ್ರೊಫೆಸರ್ ಆಗಿರುವಾಗ ಒಂದು ಡಿಗ್ನಿಟಿ ಅಂತ ಒಂದು ಮೇಂಟೈನ್ ಮಾಡ್ತಾರೆ ಯಾರು ಒಂದು ಪ್ರೊಫೆಸರ್ ಆದವರು. ಆದರೆ ಈಗ MLA ಆಗಿ ಬಂದ ನಂತರ ಇತ್ತೀಚಿನ ದಿನಗಳಲ್ಲಿ ನೋಡುವಾಗ ಭರತ್ ಶೆಟ್ಟಿ ಒಂದು ಜೋಕರ್ನಾಗೆ ಮಾಡ್ತಾ ಉಂಟು. ಯಾಕೆಂದ್ರೆ ಹಿಂದೂ ಧರ್ಮದ ಬಗ್ಗೆ ಮಾತಾಡುದು ಅಂತ. ನಾನು ಇವರ ರಾಜಕೀಯ ಕಚ್ಚಾಟದಲ್ಲಿ ಇಲ್ಲ. ಮೊನ್ನೆಯಿಂದ ನಾನು ನೋಡ್ತಾ ಇದ್ದೇನೆ, ಏನ ಸಂಸತ್ ಸದನದಲ್ಲಿ ಏನ ರಾಹುಲ್ ಗಾಂಧಿಯನ್ನ ಮಾತಾಡಿದಂತ ಎರಡು ಪಕ್ಷಗಳು ಆಚೆ ಈಚೆ ಕಿತ್ತಾಡ್ತಾ ಉಂಟು, ಏನ ಎಲ್ಲರೂ ಹೈಡ್ರಾಮಾ ಮಾಡ್ತಾ ಇದ್ದಾರೆ. ನಮಗೆ ಎರಡೂ ಪಕ್ಷದ ಅವಶ್ಯಕತೆ ನಮಗೆ ಇಲ್ಲ, ನಾವು ಬಿಟ್ಟು ಬಿಟ್ಟಿದ್ದೇವೆ ಸೌಜನ್ಯ ಹೋರಾಟಗಾರರು. ಆದರೆ ಹಿಂದೂ ಧರ್ಮದ ಬಗ್ಗೆ ಮಾತಾಡೋದು ಹೇಳುವಾಗ ಹಿಂದೂ ಧರ್ಮ ಯಾವ ಪಕ್ಷದವನಿಗೆ ನಾವು ದತ್ತು ಕೊಡ್ಲಿಲ್ಲ. ಆದರೆ ನಾನು ಭರತ್ ಶೆಟ್ಟಿಗೆ ನಾನು ಓಪನ್ ಆಗಿ ಒಂದು ಹಿಂದೂ ತಾಯಿಯಾಗಿ ಗರ್ವದಿಂದ ನಾನು ಪ್ರಶ್ನೆ ಕೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ಹಿಂದೂ ಧರ್ಮ ಅಂದ್ರೆ ಏನು, ಹಿಂದುತ್ವ ಅಂದ್ರೆ ಏನು ಅಂತ ಮುಖಾಮುಖಿ ಒಮ್ಮೆ ಕೂತು ಮಾತಾಡುವ.
ನಮಗೆ ಯಾರು ಧರ್ಮದ ಬೋಧನೆ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ನಿಜವಾದ ಧರ್ಮ ನಾವು ಮಾಡ್ತಾ ಇದ್ದೇವೆ ಸೌಜನ್ಯ ಹೋರಾಟಗಾರರು. ಆದ್ರೆ ನಿಮ್ಮ ಧರ್ಮ ಒಂದು ಉಂಟಲ್ಲ, ಪ್ರಮಾಣ ವಚನ ಮಾಡ್ತೀರಲ್ಲ ನೀವು MLA ಆಗಿ ಪ್ರಮಾಣ ವಚನ ಮಾಡುವಾಗ ನಿಮ್ಮ ಧರ್ಮ, ರಾಜಕೀಯ ಧರ್ಮ ಎಷ್ಟು ಮಾಡ್ತಾ ಇದ್ದೀರಿ ಅಂತ ಅದನ್ನು ನೋಡ್ಕೊಳ್ಳಿ. ನಮ್ಮ ಧರ್ಮ ನೋಡ್ಲಿಕ್ಕೆ, ನಮ್ಮ ಹಿಂದೂ ಆ ಧರ್ಮ ನೋಡ್ಲಿಕ್ಕೆ ತುಂಬಾ ಜನರಿದ್ದಾರೆ, ಅವರವರ ಮನೆಯವರಿದ್ದಾರೆ. ನಿಮ್ಮಿಂದ ನಮಗೆ ಪಾಠ ಅವಶ್ಯಕತೆ ಇಲ್ಲ. ಆದ್ರೆ ನಾನು ಸೌಜನ್ಯ ಹೋರಾಟದ ವಿಷಯದಲ್ಲಿ ಭರತ್ ಶೆಟ್ಟಿದು ಒಂದು ಸ್ಟೇಟ್ಮೆಂಟ್ ನೋಡಿ ನಾನು ಇವತ್ತು ಮಾತಾಡಿದೆ, ಇಲ್ಲದ್ರೆ ನನಗೆ ಅವಶ್ಯಕತೆನೇ ಇರಲಿಲ್ಲ. ಎರಡೂ ಪಕ್ಷದವರನ್ನು ನಾವು ರಿಜೆಕ್ಟ್ ಮಾಡಿ ನೋಟ ಅಭಿಯಾನ ಮಾಡಿದೆವು. ಆದ್ರೆ ಭರತ್ ಶೆಟ್ಟಿ ಹೇಳಿದ ಏನ ಬ್ರೈನ್ ವಾಶ್ ಮಾಡಿಕೊಂಡು ಇದು ನೋಟ ಅಭಿಯಾನ ಮಾಡಿದ್ದಾರೆ, ಹಾಗೆ ಎಲ್ಲ ಹಿಂದೂಗಳು ಓಟ್ ಹಾಕಿದ್ದಾರಂತ. ನಾವು ಯಾರ ಬ್ರೈನ್ ವಾಶ್ ಮಾಡಿಕೊಂಡು ನೋಟ ಅಭಿಯಾನ ಮಾಡಲಿಲ್ಲ. ಎರಡೂ ಪಕ್ಷದವರು ಸೌಜನ್ಯನ ಹೋರಾಟದಲ್ಲಿ ಭಾಗಿಯಾಗದೆ, ಸೌಜನ್ಯನಿಗೆ ನ್ಯಾಯ ಕೊಡಿಸದೆ ಇದ್ದಾಗ ಎರಡೂ ಪಕ್ಷಗಳನ್ನು ನಾವು ಧಿಕ್ಕರಿಸಿ ನಾವು ನೋಟ ಅಭಿಯಾನ ಮಾಡಿದೆ ವಿನಃ ಅವನು ಚೌಟ, ಇವನು ಪದ್ಮರಾಜ್ ಅಂತ ಯಾವುದೇ ಪಕ್ಷ ನಾವು ನೋಡ್ಲಿಲ್ಲ. ನೀವು ಅದನ್ನು ನಮ್ಗೆ ಹೇಳುವ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ನಾವು ಬ್ರೈನ್ ವಾಶ್ ಮಾಡಿದಲ್ಲ. ಆದ್ರೆ ನಾನು ಯಾರ್ದು ವೈಯಕ್ತಿಕ ವಿಷಯಕ್ಕೆ ಕೈ ಹಾಕುವವಳಲ್ಲ. ಆದ್ರೆ ಭರತ್ ಶೆಟ್ಟಿಗೆ ಇವತ್ತು ನಾನು ಹೇಳಬೇಕು, ಬ್ರೈನ್ ವಾಶ್ ಮಾಡಿದವರು ನಿಮ್ಮಂತವರು. ಒಂದು ಪ್ರೊಫೆಸರ್ ಆಗಿ ಇದ್ದಾಗ ನೀವು ಹಿಂದೂ ಧರ್ಮದ ಬಗ್ಗೆ ನೀವು ಪ್ರಶ್ನೆ ಕೇಳ್ತೀರಲ್ಲ, ಆ ಧರ್ಮದಲ್ಲಿ ಇದ್ದು ಹಿಂದೂ ಧರ್ಮವನ್ನು ಎಷ್ಟು ನೀವು ಪಾಲನೆ ಮಾಡ್ತಿದ್ದೀರಿ? ಹಿಂದೂ ಧರ್ಮದಲ್ಲಿ ಒಂದಕ್ಕಿಂತ ಹೆಚ್ಚು ನಾವು ಮದುವೆ ಆಗ್ಬಾರ್ದು, ನಾವು ಬಾಕಿ ಧರ್ಮಕ್ಕೆ ನಾವು ಗೇಲಿ ಮಾಡ್ತಾ ಇದ್ದೇವಲ್ಲ. ನೀವು ಒಂದು ಮದುವೆ ಆಗಿದ್ದೀರಾ, ಅದು ಹಿಂದೂ ಧರ್ಮದಲ್ಲಿ ಉಂಟಾ? ಹಿಂದೂ ಮಕ್ಕಳನ್ನು, ಹೆಣ್ಣು ಮಕ್ಕಳನ್ನು, ಎಷ್ಟು ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿದ್ರು, ಕೊಲೆ ಮಾಡಿದ್ರು. ನಾವೀಗ ಸೌಜನ್ಯನ ಹೋರಾಟ ಮಾಡ್ತಿದ್ದೇವೆ. 11 ವರ್ಷದಿಂದ ಸೌಜನ್ಯನಿಗೆ ನ್ಯಾಯ ಸಿಗ್ಲಿಲ್ಲ. ಕೇವಲ ಸೌಜನ್ಯ ಅಲ್ಲ, ಎಷ್ಟೋ ಹಿಂದೂ ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಂದು ಬಿಸಾಕಿದ್ರು. ಇತ್ತೀಚಿನ ದಿನಗಳಲ್ಲಿ ಅವರ ಶಾಲೆಗಳಲ್ಲಿ ಸಹ 2 ಮಕ್ಕಳನ್ನು ಅವರು ಅತ್ಯಾಚಾರ ಮಾಡಿದ್ರಲ್ಲ, ಒಬ್ಳು ಹೆಣ್ಣು ಮಗಳು ಸತ್ಲಲ್ಲ, ಹಾಗೆ ನೀವು ಸತ್ತಿದ್ದೀರಾ? ಅದು ಹಿಂದೂಗಳಲ್ವಾ? ಹಿಂದೂ ಹಿಂದೂ ಅಂತ ಹೇಳುವವರಿಗೆ, ಹಿಂದೂ ಮಕ್ಕಳಿಗೆ ಅನ್ಯಾಯ ಆಗುವಾಗ ಮಾತಾಡದವನು ನೀನು ಒಂದು ಹಿಂದೂ ಅಂತ ನಾನು ಕೇಳಬೇಕು. ಯಾಕೆಂದ್ರೆ ಕೇವಲ ಭಾಷಣಗಳಲ್ಲಿ ಶಾಲ್ ಹಾಕೊಂಡು, ಕೇಸರಿ ಶಾಲ್ ಹಾಕೊಂಡು ಹಿಂದುತ್ವ ಹಿಂದುತ್ವ ಮೀಡಿಯಾದಲ್ಲಿ ಹೋಗಿ ಬೊಬ್ಬೆ ಹಿಡಿಯುವುದಲ್ಲ. ನಿಮ್ಮ ಧರ್ಮ ಪಾಲನೆ ಮಾಡಿ. ರಾಜಕೀಯ ಧರ್ಮ ಉಂಟಲ್ಲ, ಎಷ್ಟು ಹಿಂದೂಗಳಿಗೆ ನೀವು ಹೆಲ್ಪ್ ಮಾಡಿದ್ದೀರಿ, ಎಷ್ಟು ಹಿಂದೂಗಳಿಗೆ ನೀವು ಕೆಲಸ ಮಾಡಿಕೊಟ್ಟಿದ್ದೀರಿ? ನೀವು ದೊಡ್ಡ ಮಾತಾಡ್ತಿದ್ದೀರಲ್ಲ. ನನಗೆ ಯಾವ ಧರ್ಮದವನಿಗೂ ನೀವು ಕೆಲಸ ಕೊಟ್ಟರು ನನ್ನ ಅಭ್ಯಂತರ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ನಾನು ಒಂದು PWD ಹೋಗಿ 2 ಡಾಕ್ಯುಮೆಂಟ್ RTIಯಲ್ಲಿ ತೆಗೆದಿದ್ದೇನೆ. ಕೋಟಿ ಕೋಟಿ ರೂಪಾಯಿದ್ದು ಕಾಂಟ್ರಾಕ್ಟ್ ಅಲ್ಲಿ ಮುಸ್ಲಿಂ ಧರ್ಮದವರಿಗೆ ಹೋಗಿದೆ. ಮುಸ್ಲಿಂ ಧರ್ಮದವರು ಹೋಗ್ಲಿ, ಹಿಂದೂ ಕ್ರಿಶ್ಚಿಯನ್ ಧರ್ಮದವರಿಗೆ ಹೋಗ್ಲಿ, ಹಿಂದೂ ಧರ್ಮದವರಿಗೆ ಹೋಗ್ಲಿ, ನನ್ನ ಅಭ್ಯಂತರ ಇಲ್ಲ. ಆದ್ರೆ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನೀವು ಪ್ರತಿ ಸಲ ಮಾತಾಡುವಾಗ ಹಿಂದುತ್ವ, ಹಿಂದೂ ಧರ್ಮ ಅಂತ ಹೇಳುವಾಗ ಆ ಎಲ್ಲ ಕಾಂಟ್ರಾಕ್ಟ್ಗಳು ಮುಸ್ಲಿಮನಿಗೆ ಹೋಗುವಾಗ ನೀನು ಯಾವ ಧರ್ಮದವನಂತ ನಾನು ಪ್ರಶ್ನೆ ಮಾಡ್ಬೇಕಲ್ಲ. ನಾವು ಎಲ್ಲರೂ ಸಂಘದ ಮೂಲದಿಂದ ಬಂದವರು, ಹಾಗಾಗಿ ನಮ್ಗೆ ಹಿಂದೂ ಅಂದ್ರೆ ಹಿಂದುತ್ವ ನಮ್ಮ ಜೀವನ ಪದ್ಧತಿ, ಧರ್ಮ ಅಂತ ಇರುವುದು ನಾವು ಮಾಡುವ ಕರ್ತವ್ಯಗಳಲ್ಲಿ. ಇದನ್ನು ಫಸ್ಟ್ ತಿಳ್ಕೊಳ್ಬೇಕು. ಜನರು ಮುಟ್ಟಾಳ್ರಲ್ಲ. ನೀವು ಭಾಷಣ ಹೇಳಿದ ಕೂಡಲೇ ಈಗ ಎಲ್ಲ ಜನರಿಗೆ ಅರ್ಥ ಆಗ್ತಾ ಉಂಟು ಹಿಂದುತ್ವ ಅಂದ್ರೆ ಏನು, ಹಿಂದೂ ಅಂದ್ರೆ ಏನು, ಧರ್ಮ ಅಂದ್ರೆ ಏನು ಅದು ಅರ್ಥ ಆಗ್ತಾ ಉಂಟು. ಬಾಯಿಗೆ ಬಂದಾಗೆ ವ್ಯಾಖ್ಯಾನ ಕೊಡಬೇಡಿ. ಆದ್ರೆ ನೀವು ಹೇಳ್ತೀರಿ ಸೌಜನ್ಯ ಹೋರಾಟಗಾರರ ನೋಟ ಅಭಿಯಾನದ ಬಗ್ಗೆ ನೀವು ಮಾತಾಡ್ತೀರಲ್ಲ, ಹಿಂದೂಗಳು ಓಟ್ ಹಾಕಿದಾರಂತ. ಹಿಂದೂಗಳು ಓಟ್ ಹಾಕದೆ ಮತ್ಯಾರು ಓಟ್ ಹಾಕ್ಬೇಕು? ನೀವು ಕೇಳ್ತಾ ಇದ್ದೀರಲ್ಲ, ಒಂದು ಕ್ರಿಶ್ಚಿಯನ್ರು ಹಾಕಿದಾರ, ಒಂದು ಮುಸ್ಲಿಮರು ಹಾಕಿದಾರಂತ. ನಾನು ನನ್ನ ನೇಬರ್ ಕ್ರಿಶ್ಚಿಯನ್ ಅನ್ನು ತಂದು ಮುಂದೆ ಇಡ್ತಾ ಇದ್ದೇನೆ, ನೋಟಕ್ಕೆ ಓಟ್ ಹಾಕ್ಲಿಲ್ವಾ ಅಂತ ಹೇಳಿ ನೀವಲ್ಲ, ನನಗೆ ಹೇಳುವ ಅವಶ್ಯಕತೆ ಇಲ್ಲ. ಆದ್ರೆ ಹಿಂದೂಗಳು ಓಟ್ ಹಾಕಿದ್ದಾರೆ ಸೌಜನ್ಯ ಹಿಂದೂ ಆಗಿ. ನೀವು ಒಂದು ಹಿಂದೂ ಧರ್ಮದಲ್ಲಿದ್ದವರು ಸೌಜನ್ಯನ ಪರ ತಾಕತ್ತಿದ್ರೆ, ಗಂಡಸಾದ್ರೆ ಒಮ್ಮೆ ಹೋರಾಟಕ್ಕೆ ಬನ್ನಿ, ಆಗ ನಾನು ಗೌರವ ಕೊಡ್ತೇನೆ. ಚೌಟನನ್ನು ವೈಯಕ್ತಿಕವಾಗಿ ನಾವು ಎಲ್ಲೂ ದ್ವೇಷ ಮಾಡುವುದಿಲ್ಲ. ಈಗ MP ಚೌಟನು ಸೌಜನ್ಯನ ಹೋರಾಟಕ್ಕೋಸ್ಕರ ಬಂದು ನ್ಯಾಯಕ್ಕಾಗಿ ಹೋರಾಟ ಮಾಡಿದ್ರೆ ಆ ಚೌಟನಿಗೂ ನಾವು ಗೌರವ ಕೊಡ್ತೇವೆ. ಇಲ್ಲಿ ನೀವು ಈಗ ಚೌಟನನ್ನು ಮೇಲೆ ಇಡುವ ಅವಶ್ಯಕತೆ ಇಲ್ಲ, ಗೆದ್ದೆ ಎತ್ತಿನ ಬಾಲ ಹಿಡಿಯುವುದು ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನನಗೂ ಗೊತ್ತು ನೀವು ಎಷ್ಟು ಜನ MP ಸೀಟಿಗಾಗಿ ಫೈಟ್ ಮಾಡಿದ್ದೀರಿ, MLA ಸೀಟಿಗಾಗಿ ಹೇಗೆ ಸೀಟು ತಂದಿದ್ದೀರಿ. ಒಬ್ರು ಪೂಜೆ ಮಾಡಿಕೊಂಡು ಪ್ರಸಾದ ಮಾಡಿಕೊಂಡು ಯಾಗ ಮಾಡಿಕೊಂಡು ಮೋದಿಯನ್ನು ಇಂಪ್ರೆಸ್ ಮಾಡಲಿಕ್ಕೆ ಹೋದ ಒಬ್ಬ MLA ಇದ್ದಾನೆ. ನೀವು ಸಹ ಮೇಲೆ ಅವರು ನಿಮ್ಮ ಗಾಡ್ ಫಾದರ್ ಇದ್ದವರು ಎಷ್ಟು MP candidate ಆಗ್ಬೇಕಂತ ಹೋಗಿದ್ದೀರಿ, ಎಲ್ಲ ಗೊತ್ತುಂಟು ಚೌಟನ ವಿರೋಧವಾಗಿ. ಆದ್ರೆ ಈಗ ಚೌಟ ಗೆದ್ದ ನಂತರ ಚೌಟನಿಗೆ ಮಾಡಿದ್ದೇವೆ ನಾವು, ಚೌಟನಿಗೆ ನಾವು ವಿರೋಧ ಮಾಡಿದಲ್ಲ, ಸೌಜನ್ಯನಿಗೆ ನ್ಯಾಯ ಬೇಕು ಅಂತ ನಾವು ಅಭಿಯಾನ ಮಾಡಿದ್ದೇವೆ. ಅದನ್ನು ನೀವು ಬೇರೆ ರೀತಿಯಲ್ಲಿ ಕೊಂಡೋಗೋ ಅವಶ್ಯಕತೆ ಇಲ್ಲ. ಹಿಂದುತ್ವ ಧರ್ಮ ನಿಮ್ಮಿಂದ ಕಲಿಯೋ ಅವಶ್ಯಕತೆ ಇಲ್ಲ. ನಾವು ಹೋರಾಟಗಾರರು ಪ್ರತಿಯೊಬ್ಬರು ಸಂಘದ ಮೂಲದಿಂದ ಬಂದವರು, ಪ್ರತಿಯೊಬ್ಬರು ಮನೆಯಲ್ಲಿ ನನ್ನ ಗಂಡ ITC OTC ಮಾಡಿದವರು, ಮಹೇಶಣ್ಣ ಆಗ್ಲಿ, ತಮ್ಮಣ್ಣ ಆಗ್ಲಿ, ಮಟ್ಟಣ್ಣ ಆಗ್ಲಿ, ಪ್ರತಿಯೊಬ್ಬರು ಸಂಘದ ಮೂಲದಿಂದ ಬಂದವರು. ಹಾಗಾಗಿ ನೀವು ನಮಗೆ ಧರ್ಮದ ವಿಷಯ ಬೋಧನೆ ಮಾಡೋ ಅವಶ್ಯಕತೆ ಇಲ್ಲ. ಸಂಘದ ಹಿರಿಯರಿಗೂ ನಾನು ಹೇಳ್ತಾ ಇದ್ದೇನೆ, ಬಿಜೆಪಿ ಪಕ್ಷಕ್ಕೆ ಯಾವ ಧರ್ಮವನ್ನು ನಾವು ಬಿಟ್ಟುಕೊಡ್ಲಿಲ್ಲ, ಯಾವುದೇ ರಾಜಕೀಯ ಪಕ್ಷವನ್ನು ನಾವು ಧರ್ಮವನ್ನು ಮಾರಾಟ ಮಾಡಲಿಲ್ಲ. ಹಿರಿಯರು ಸ್ವಲ್ಪ ಆತನಿಗೆ ಬುದ್ಧಿ ಹೇಳಿ, ಬುದ್ಧಿ ಹೇಳದಿದ್ರೆ ಮುಂದೊಂದು ದಿನ ನಾವು ಉತ್ತರ ಕೊಡಬೇಕಾಗ್ತದೆ. ಇವರದೊಂದು ಫ್ಯಾಷನ್ ಆಗಿ ಹೋಗಿದೆ. ಯಾಕೆಂದ್ರೆ ಇವರಿಗೆ ಪ್ರತಿ ಸಲ, ಈ ಸಲ ಮಾತ್ರ ಒಂದು ಮರ್ಡರ್ ಆಗ್ಲಿಲ್ಲ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಇಲ್ಲದ್ರೆ ಪ್ರತಿ ಸಲ ಒಂದೊಂದು ಮರ್ಡರ್ ಆಗುದು, ಇವರೊಂದು ಫೋಟೋ ಹಾಕುದು, ಅಲ್ಲಿ ಹೂವಾರ ಹಾಕುದು, ಮತ್ತೆ ನಾಮಿನೇಷನ್ಗೆ ಹೋಗುದು. ಇದು ನಾಟಕ ಆಗಿತ್ತು, ನಾಟಕ ಹಾಕಿದ್ದು, ಬೇರೆ ಏನಿಲ್ಲ ಇವರಿಗೆ. ಇದು ನಾನು ಬಾಯಿ ಬಿಟ್ಟು ಓಪನ್ ಆಗಿ ಹೇಳಿದ್ರೆ ನನಗೂ ಹೇಳ್ಬೋದಿತ್ತು. ಎಷ್ಟೋ ಮಂದಿ ಪಾಪದ ಕಾರ್ಯಕರ್ತರನ್ನು ಇವರು ಕೆಲವು ಕೊಲೆಗಳಿಗೆ ಬಳಕೆ ಮಾಡಿ ಮತ್ತೆ ಆ ಮನೆ ಬೀದಿ ಪಾಲಾಗಿದೆ. ನನಗೂ ಒಂದು ಕೇಸ್ ಬಂದಿತ್ತು ಒಂದು ತಾಯಿದು, ಈಗ ಏನು ಅವರು ನೋಡ್ಕೊಳ್ಳುವುದಿಲ್ಲ. ಮುಂದೊಂದು ದಿನ ಹೀಗೆ ಮಾತಾಡಿದ್ರೆ ಅದನ್ನು ನಾನು ಆ ತಾಯಿಯನ್ನು ತಂದು ಮೀಡಿಯಾದಲ್ಲಿ ಕುತ್ಕೊಳಿಸ್ಬೇಕಾಗ್ತದೆ. ಬೇಡ, ಕೆದಕಬೇಡಿ. ನಾವು ನಿಮ್ಮ ಯಾವುದೇ ರಾಜಕೀಯ ಪಕ್ಷದ ಸುದ್ದಿಗೆ ಬರಲಿಲ್ಲ, ನಮಗೆ ಅವಶ್ಯಕತೆನೂ ಇಲ್ಲ. ನಿಮ್ಮಿಂದ ನಾವು ಏನು ಎರಡು ಪಕ್ಷಗಳಿಂದ ಅಪೇಕ್ಷೆನೂ ಇಟ್ಲಿಲ್ಲ. ಯಾಕೆಂದ್ರೆ ನೀವೆಲ್ಲ ನಿಮ್ದೆಲ್ಲ ಅಪ್ಪ ಒಬ್ಬನೇ, ನಮಗೆ ಅವಶ್ಯಕತೆ ಇಲ್ಲ. ಸೌಜನ್ಯ ಹೋರಾಟಕ್ಕಾಗಿ ನಿಜವಾದ ನಾವು ಧರ್ಮದಲ್ಲಿದ್ದವರು, ನಾವು ನಿಜವಾಗಿ ಹಿಂದೂಗಳಾಗಿದ್ರೆ ನಾವು ಹೋರಾಟ ಮಾಡ್ತೇವೆ. ಇದರಲ್ಲಿ ಹಿಂದೂಗಳಂತಲ್ಲ, ಪ್ರತಿಯೊಬ್ಬರು ಯಾವ ಮನೆಯಲ್ಲಿ ಹೆಣ್ಮಕ್ಕಳಿದ್ದಾರ, ಒಂದು ಮನೆಯಲ್ಲಿ ಹೆಣ್ಮಕ್ಕಳು ಇಲ್ಲದಿದ್ರೆ ಒಂದು ಅಣ್ಣನಿಗೆ ತಂಗಿ ಇದ್ದಾಳ, ಮಗಳಿದ್ದಾರ, ಆ ಮನೆಯವರು ಖಂಡಿತ ಇದಕ್ಕೆ ಬೆಂಬಲ ಕೊಡ್ತಾರೆ. ನಿಮ್ಮಂಥವರಿಂದ ಪಾಠ ಕಲಿಯುವ ಅವಶ್ಯಕತೆ ಇಲ್ಲ. ನಾನು ಹೇಳಿದನಲ್ಲ, ಹಿಂದೂ ಧರ್ಮ ಬೋಧನೆ ಮಾಡುವ ನೀವು ಒಂದು ಹೆಣ್ಣಿಗೆ ಎಷ್ಟು ನೋವು ಮಾಡಿಸಿದ್ದೀರಿ. ನೀವು ಸಹ ಡಿವೋರ್ಸ್ ಕೊಟ್ಟು ಇನ್ನೊಂದು ಹೆಣ್ಣಿನ ಮದುವೆ ಆದದಕ್ಕೆ ನಾನು ಹೇಳುವುದಿಲ್ಲ. ಆದ್ರೆ ಹಿಂದೂ ಧರ್ಮ ಅಂತ ಹೇಳುವಾಗ ಎಲ್ಲವನ್ನು ಪಾಲನೆ ಮಾಡಬೇಕು. ನಾವ್ಯಾರು ಹೋರಾಟಗಾರರು ಹಾಗೆ ಮಾಡ್ಲಿಲ್ಲ, ಯಾರನ್ನು ಬ್ರೈನ್ ವಾಶ್ ಮಾಡ್ಲಿಲ್ಲ. ನೀವು ಪ್ರೊಫೆಸರ್ ಆಗಿದ್ದಾಗ, ನೀವೊಂದು ಕಾಲೇಜಲ್ಲಿ ಕಲಿಸುವಾಗ, ನೀವು ಪಾಠ ಕಲಿಸುವ ಬದಲು ಆ ಹೆಣ್ಮಕ್ಕಳನ್ನು ಬ್ರೈನ್ ವಾಶ್ ಮಾಡಿಕೊಂಡು ಮದುವೆ ಆದದ್ದು ನಾವಲ್ಲ. ನಾನು ಯಾವತ್ತು ಭರತ್ ಶೆಟ್ಟಿ, ನಾವು ನಿಮ್ಗೆ ಆತ್ಮೀಯರಾಗಿದ್ದವರು. ನಿಮ್ಮ ವೈಯಕ್ತಿಕ ತೇಜೋವಧೆ ಎಲ್ಲೂ ನಾವು ಮಾಡಲಿಲ್ಲ. ಯಾಕೆಂದ್ರೆ ನಿಮ್ದು ರಾಜಕೀಯ ನಿಮ್ಗೆ ಬಿಟ್ಟದ್ದು, ನಾನು ಅದಕ್ಕೆ ಇಂಟರ್ಫಿಯರ್ ಆಗ್ಲಿಲ್ಲ. ಯಾವತ್ತು ನೀವು ಹೋರಾಟಗಾರರನ್ನು ಸೌಜನ್ಯ ಹೋರಾಟದಲ್ಲಿ ನಾನು ಮಾಡಿದ್ದು, ನಾನು ಒಬ್ಳು ತಾಯಿಯಾಗಿ ನೋಟ ಅಭಿಯಾನ ಮಾಡಿದ್ದೇವೆ. ನಿಮ್ಮ ಹಾಗೆ ಹಣ ಕೊಟ್ಟು ಏನೇನು ಆಮಿಷ ಮಾಡಿಕೊಂಡು ನಾವು ನೋಟ ಅಭಿಯಾನ ಮಾಡಲಿಲ್ಲ. ಗೌರವದಿಂದ ನಾವು ನೋಟ ಅಭಿಯಾನ ಮಾಡಿದ್ದೇವೆ. ಯಾವ ಪಕ್ಷದ ತೇಜೋವಧೆ ಮಾಡಲಿಲ್ಲ. ಆದ್ರೆ ನಿಮ್ಮ ಪಕ್ಷ ಪ್ರತಿಯೊಂದರಲ್ಲಿ ನಮ್ಮನ್ನು ತೇಜೋವಧೆ ಮಾಡ್ತಾ ಉಂಟು, ನೋಟ ಫೇಕ್ ಅಂತ ನೀವು ನಮ್ಮ ಬಗ್ಗೆ ನೀವು ಅಭಿಯಾನ ಮಾಡ್ತಾ ಹೋದದ್ದು ವಿನಃ ನಾವು ಯಾವ ಪಕ್ಷವನ್ನು ಗೇಲಿ ಮಾಡ್ತಾ ಹೋಗ್ಲಿಲ್ಲ. ಆದ್ರೆ ಈಗ ಪುನಃ ನೀವು ಹಿಂದೂಗಳದಕ್ಕೆ ನೋಟಕ್ಕೆ ಓಟ್ ಹಾಕಿದ್ದು, ಬ್ರೈನ್ ವಾಶ್ ಮಾಡುದು ಹೇಳುವಾಗ ಹಿಂದೂಗಳು ಹಾಕ್ತಾರೆ, ಹಿಂದೂಗಳು ಹಾಕದೆ ಮತ್ತೆ ಯಾರು ಹಾಕುದು? ನಾನು ಹೇಳುದು ಇನ್ನೊಮ್ಮೆ ನಾನು ಚಾಲೆಂಜ್ ಆಗ್ತಿದ್ದೇನೆ. ಹಿಂದೂ ಗಂಡಸಾದ್ರೆ, ಹಿಂದೂ ಧರ್ಮದ ಬಗ್ಗೆ ಗೊತ್ತಿದ್ರೆ, ಏನು ಅಂತ ನಾಲೆಜ್ ಇಲ್ಲದೆ ಮಾತಾಡಬೇಡಿ. ಹಿಂದುತ್ವ ಅಂತ ಏನು ಗೊತ್ತಿದ್ರೆ ಬನ್ನಿ ಸೌಜನ್ಯನ ಹೋರಾಟಕ್ಕೆ. ಮಾತಾಡ್ತೀರಲ್ಲ ಇಷ್ಟಿಷ್ಟು ದೊಡ್ಡ ಬೊಗಳೆ ಸ್ಪೀಚನ್ನು ಕೇಸರಿ ಹಾಕ್ಲಿಕ್ಕೂ ನೈತಿಕತೆ ಬೇಕು. ಅದನ್ನು ಇಟ್ಕೊಂಡು ನೀವು ಮಾತಾಡ್ತೀರಲ್ಲ, ಆ ಮನೆ ಆ ಹುಡುಗಿಗೆ ನ್ಯಾಯ ಕೊಡಿಸಿ. 11 ವರ್ಷದಿಂದ ಹೋರಾಟ ಮಾಡ್ತಿದ್ದೀರಲ್ಲ ಮಹೇಶ್ ಅಣ್ಣ, ಆ ಮಹೇಶ್ ಅಣ್ಣನ ಹಿಂದೂ ಧರ್ಮ ಹಿಂದುತ್ವದ ಇದರಲ್ಲಿ ಅವರ ಕಾಲಿನ ಧೂಳಿಗೂ ನೀವು ಸಮ ಅಲ್ಲ. ಇದು ನಾನು ನಿಮ್ಗೆ ಓಪನ್ ಆಗಿ ಹೇಳ್ತೇನೆ, ನೀವು ಕಾಲಿನ ಧೂಳಿಗೂ ಸಮಾನ ಇಲ್ಲ. ಖಾಲಿ ಬಾಯಲ್ಲಿ ಮಾತಾಡುದಲ್ಲ, ಹೆಣ್ಮಕ್ಕಳ ಮೇಲೆ ಗೌರವ ಕೊಡದ ನೀವು, ಅತ್ಯಾಚಾರ ಆದಾಗ ಮಾತಾಡದ ನೀವು, ಕೇವಲ ಯಾವನೋ ಒಬ್ಬ ಅಲ್ಲಿ ಮಾತಾಡಿದ ರಾಹುಲ್ ಗಾಂಧಿ ಅಂತ ನಮಗೂ ಅವನ ಅವಶ್ಯಕತೆ ಇಲ್ಲ, ಅವನು ಮಾತಾಡಿದಂತ ಅದನ್ನು ವೈಭವೀಕರಣ ಮಾಡ್ತಾ ಇದ್ದೀರಲ್ಲ. ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇಷ್ಟು ಪ್ರಾಬ್ಲಮ್ ಆಗ್ತದೆ. ಮೊನ್ನೆ ನೋಡಿದಲ್ಲ ನಿಮ್ದು ಸುರತ್ಕಲ್ ಮಾರ್ಕೆಟ್ ಇದೆ, ಇದು ವರ್ಣನೆ ಮಾಡಿದ್ದೀರಲ್ಲ, ಸೊಳ್ಳೆ ಕಾಟದಿಂದ ಡೆಂಗ್ಯೂ ಜ್ವರದ ಬರುದು. ಪ್ರತಿಯೊಂದು ವಾರ್ಡ್ ವಾರ್ಡಿಗೆ ಹೋಗಿ ನೀವು ಅದನ್ನು ಮಾಡಿ ಅಲ್ಲ. ಗೌರ್ಮೆಂಟ್ ಶಾಲೆ ಬೀಳ್ಲಿಕ್ಕೆ ಆಗಿದೆ ಅಲ್ಲ ಕಾವೂರಲ್ಲಿ, ವಿಜೃಂಭಣೆ ಮಾಡ್ತೀರಲ್ಲ ನೀವು 100 ವರ್ಷದ ಸಂಭ್ರಮಾಚರಣೆ. ತಾಕತ್ತಿದ್ರೆ ಆ ಮಕ್ಕಳಿಗೆ ಅಲ್ಲಿ ಗೋಡೆ ಕಟ್ಟಿಸಿ ಅಲ್ಲಿ ಟೀಚರ್ಸ್ನವರನ್ನು ಹಾಕಿ. ಚರ್ಚ್ ಶಾಲೆಯಲ್ಲಿ kannada ಶಾಲೆ ನಿಂತು ಹೋಯ್ತಲ್ಲ ಅಷ್ಟು ಮಕ್ಕಳು ಇರುವಾಗ, ಎಲ್ಲಿ ನೀವು ಸದನದಲ್ಲಿ ಮಾತಾಡಿದ್ದೀರಿ? ನೀವು ಮಾತಾಡಿದ್ದೀರಾ? ತಾಕತ್ತಿದ್ರೆ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಏನು ಪ್ರಾಬ್ಲಮ್ ಆಗ್ತಾ ಉಂಟು ಮಾತಾಡಿ. ಜನರಿಗೆ ನಾನು ಭರತ್ ಶೆಟ್ಟಿದು 2 ನಂಬರ್ ಕೊಡ್ತಾ ಇದ್ದೇನೆ, ಎಲ್ಲರೂ ಕಾಲ್ ಮಾಡಿ ನೋಡ ಭರತ್ ಶೆಟ್ಟಿ ಎಷ್ಟು ಸ್ಪಂದನೆ ಮಾಡ್ತಾ ಇದ್ದಾರಂತ. ಫೋನ್ ಮಾಡಿದ್ರೆ ಇವರ PA ತೆಗೆದು ಮಾತಾಡ್ಲಿಕ್ಕೆ ಆಗ್ತದೆ. ಕಾರ್ಪೊರೇಟರ್ ಇವರು ಕೆಲವರು ಏನು ಕೆಲಸ ಮಾಡ್ತಾ ಇಲ್ಲ, ಖಾಲಿ MLA ಇಂದ ನಿಂತು ಪ್ರತಿಭಟನೆ ಮಾಡುವುದಲ್ಲ. ಪ್ರತಿಯೊಬ್ರು ನಿಮ್ಮ ವಾರ್ಡಲ್ಲಿ ಸಮಸ್ಯೆಗೆ ಸ್ಪಂದನೆ ಮಾಡಿ, ಅದು ನಿಮ್ಮ ಧರ್ಮ. ಖಾಲಿ ನೀವು ಅಲ್ಲಿ ಪ್ರಮಾಣ ವಚನ ಮಾಡುವುದಲ್ಲ, ನೀವು ದೇವರ ಮೇಲೆ ಪ್ರಮಾಣ ವಚನ ಮಾಡುವುದಾದ್ರೆ, ಹಿಂದೂ ಧರ್ಮದಲ್ಲಿ ಹುಟ್ಟಿದಾದ್ರೆ ಪ್ರಮಾಣ ವಚನ ಮಾಡುವುದಾದ್ರೆ ನೀವು ಮಾಡುವ ಧರ್ಮ ರಾಜಕೀಯ ಧರ್ಮ, ಅದನ್ನು ಮಾಡಿ ತೋರಿಸಿ. ಕೇವಲ ಯಾರ ತಲೆ ಹಾಳು ಮಾಡಿಕೊಂಡು ಸಿಕ್ಕಿದ ಪಾಪದ ಮಕ್ಕಳನ್ನು ಜೈಲಿಗೆ ಕಳಿಸುವಂತೆ ಇನ್ನು ಮಾತಾಡಿದ್ರೆ ಯಾರು ನಂಬೋ ಸ್ಥಿತಿಯಲ್ಲಿಲ್ಲ.
ನಾನು ಯಾವತ್ತೂ ರಾಜಕೀಯ ಮಾತಾಡಿದವಳಲ್ಲ, ರಾಜಕೀಯ ಬಿಟ್ಟು ಬಂದವಳು, ರಾಜಕೀಯ ನಿಲ್ಲಿಸಿದ್ದೇನೆ. ಎಲ್ಲರನ್ನು ಒಂದೇ ರೀತಿಯಲ್ಲಿ ಕಾಣುವವರು. ಎಷ್ಟೋ MLAಗಳು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾರೆ, ಎಷ್ಟೋ ಕಾರ್ಪೊರೇಟರ್ಗಳು ಒಳ್ಳೆ ರೀತಿಯಿಂದ ಕೆಲಸ ಮಾಡುವವರಿದ್ದಾರೆ. ಪಕ್ಷ ಭೇದ ಮರೆತು ನಾವು ಹೋಗ್ತೇವೆ. ಹಾಗಾಗಿ ನಾವು ಯಾವ ಪಕ್ಷದ ಚೇಲಗಳು ಅಲ್ಲ. ಇದ್ದದನ್ನು ಇದ್ದಾಗೆ ಮಾತಾಡ್ತೇವೆ, ತಪ್ಪಿದ್ದದನ್ನು ತಪ್ಪಾಗಿ ಮಾತಾಡ್ತೇವೆ. ನಾವು ನೋಟ ಅಭಿಯಾನ ಮಾಡುದು ನಿಮ್ಗೆ ಇಷ್ಟು ನೋವಾಗುದಾದ್ರೆ, ಇಷ್ಟು ಪ್ರಾಬ್ಲಮ್ ಆಗುದಾದ್ರೆ, ಯಾವನ ಅವನ ಫಂಡಿಗೋಸ್ಕರ ಅವನ ಕಾಲು ತೊಳೆದು ನೀರು ಕುಡಿಲಿಕ್ಕೆ ಹೋಗ್ತೀರಲ್ಲ ನೀವು, ನೀರು ಕುಡಿಲಿಕ್ಕೆ ಹೋಗ್ತಿದ್ದೀರಲ್ಲ. ನೀನ್ ಹೇಳ್ತೀಯಲ್ಲ ನನ್ನ ಕಾರ್ಯಕರ್ತರ ಧೈರ್ಯದಿಂದ ನಾನು ಮಾತಾಡ್ತಾ ಇದ್ದೆ ಅಂತ, ಹೇಳಿಯಾ ನೀನು? ಹೇಳಿಯಾ?
ನಾನು ಏನ್ ಮಾತಾಡಿದ್ರು ಸಹ ನಿಮ್ಮ ಧೈರ್ಯದಿಂದ ಮಾತಾಡುದು, ನನ್ನ ಧೈರ್ಯದಿಂದ ಅಲ್ಲ, ಕಾರ್ಯಕರ್ತರ ಧೈರ್ಯದಿಂದ ಮಾತಾಡುದು.
ನಾನೊಂದು ಹೆಣ್ಣಾಗಿ ಕೋಟಿ ಕೋಟಿ ಸೌಜನ್ಯನಿಗೋಸ್ಕರ ಡೆಫಾಮೇಶನ್ ಕೇಸ್ ಹಾಕಿಕೊಂಡಿದ್ದೇನೆ ಮೈ ಮೇಲೆ. ನಾವೆಲ್ಲ ನಾಯಕರು, ನಾವು ಹಾಕಿಕೊಂಡದ್ದು, ಕಾರ್ಯಕರ್ತರನ್ನು ಬಲಿಪಶು ಮಾಡಲಿಲ್ಲ. ಸಭೆಯಲ್ಲಿ ಸ್ಪೀಚಲ್ಲಿ ಏನ್ ಮಾತಾಡ್ತಾ ಇದ್ದಿ ನೀವು? ಕಾರ್ಯಕರ್ತರು ನನ್ನೊಂದಿಗೆ ಇದ್ದೀರಲ್ಲ, ನಿಮ್ಮ ಧೈರ್ಯದಿಂದ ನಾನು ಮಾತಾಡೋದಾದ್ರೆ ನೀವೇನು ನಾಲಾಯಕ MLAಗಳು, ನಿಮಗೆ ನಾಚಿಕೆ ಆಗುದಿಲ್ಲ ಕೇಳ್ತೇನೆ ನಾನು. ಭರತ್ ಶೆಟ್ಟಿ, ಉತ್ತರ ಕೊಡಿ. ನಿಮ್ಗೆ ಹಿಂದುತ್ವ, ಹಿಂದೂ ಧರ್ಮದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಇದ್ರೆ, ನಾನು ಒಂದು ಸೋಷಲ್ ವರ್ಕರ್ ಆಗಿರ್ಬೋದು, ಆದ್ರೂ ನಾನು ಹಿಂದೂ ಧರ್ಮದಲ್ಲಿ ಹುಟ್ಟಿದವಳು. ಹಿಂದೂ ಧರ್ಮದ ವ್ಯಾಖ್ಯಾನ ನಮಗೆ ಕಲಿಸಿಕೊಡುದು ಬೇಡ, ಕಲಿಸಿಕೊಡುದು ಬೇಡ. ಮುಖಾಮುಖಿ ಕೂತ್ಕೊಳ್ಳುವ ಇಲ್ಲಿದ್ದು ಚರ್ಚೆಗಳನ್ನು ಹೋಗಿ ಇಲ್ಲಿ ಮಾಧ್ಯಮ ಇದ್ರು ಸ್ಟೇಟ್ ಚಾನೆಲ್ ಅಲ್ಲಿ ಕೂತು ವೈಭವೀಕರಣ ಮಾಡುವುದಲ್ಲ. ಫಸ್ಟ್ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಚರ್ಚೆ ಮಾಡುವ. ನಿಮ್ಮ ಮಂಗಳೂರು ಉತ್ತರದವಳೆ ನಾನು, ಒಮ್ಮೆ ಕೂತ್ಕೊಳ್ಳುವ. ಹಿಂದುತ್ವ ಅಂದ್ರೆ ಏನು, ಹಿಂದೂ ಧರ್ಮ ಅಂದ್ರೆ ಏನು, ಸಂಸ್ಕೃತಿ ಅಂದ್ರೆ ಏನು, ಹೆಣ್ಮಕ್ಕಳಿಗೆ ಎಷ್ಟು ಗೌರವ ಕೊಡಬೇಕು, ಹೆಣ್ಮಕ್ಕಳ ಕಣ್ಣೀರು ನಮ್ಗೆ ಶಾಪ ಆಗ್ತದೆ, ತಾಯಿ ಕಣ್ಣೀರು ಶಾಪ ಆಗ್ತದೆ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ತನ್ನ ಮನೆ ತಾಯಿಗೆ ಗೌರವ ಕೊಡ್ಲಿಕ್ಕೆ ಗೊತ್ತಿಲ್ಲದವ, ತನ್ನ ಹೆಂಡತಿಗೆ ಗೌರವ ಕೊಡುವ ಗೊತ್ತಿಲ್ಲದವ ಯಾವ ಸೀಮೆಯ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತೀನಿ ನೀನು? ನೋಟಾ ಅಭಿಯಾನದ ಬಗ್ಗೆ ಭರತ್ ಶೆಟ್ಟಿ ಬ್ರೈನ್ ವಾಶ್ ಮಾಡ್ತಾ ಇದ್ದಾರೆ ಅಂತ ಹೇಳುವ ಬದಲು, ನಾವು ಮನಸ್ಸು ಮಾಡ್ತಿದ್ರೆ ಮಹೇಶಣ್ಣನನ್ನೇ ಅಲ್ಲಿ ಓಟಿಗೆ ನಿಲ್ಲಿಸಿ ಎಲ್ಲಾ ಹಿಂದೂಗಳ ಬ್ರೈನ್ ವಾಶ್ ಮಾಡ್ಬೋದಿತ್ತು. ಆಗ ನೀವೆಲ್ಲರೂ ರಾಜಕೀಯಕ್ಕೋಸ್ಕರ ಮಾತ್ರ ಹಿಂದುತ್ವ, ಹಿಂದೂ ಧರ್ಮದ ಬಗ್ಗೆ ಮಾತಾಡೋ ನೀವೆಲ್ಲರೂ ವಾಶ್ ಔಟ್ ಆಗಿ ಹೋಗ್ತಾ ಇದ್ರು. ನಾನು ಇವತ್ತೊಂದು ಭರತ್ ಶೆಟ್ಟಿಗೆ ಚಾಲೆಂಜ್ ಆಗ್ತಾ ಇದ್ದೇನೆ. ಹಿಂದೂ ಧರ್ಮ, ಹಿಂದುತ್ವ ಅಂತ ಮಾತಾಡುವ ಭರತ್ ಶೆಟ್ಟಿ, ನಮ್ಮ ಧರ್ಮಸ್ಥಳದ ದೇವಸ್ಥಾನ, ಹಿಂದೂಗಳಿಗೆ ಸಂಬಂಧಪಟ್ಟ ದೇವಸ್ಥಾನವನ್ನು ತಾಕತ್ತಿದ್ರೆ ಆ ಹಿಂದೂಗಳ ದೇವಸ್ಥಾನವನ್ನು ನಮ್ಗೆ ಹಿಂದಿರುಗಿಸಿಕೊಡು. ಯಾವುದೋ ಧರ್ಮೋದ್ಯಮಿಗಳು ಹಣ ಸಂಪಾದನೆ ಮಾಡಿಕೊಂಡು, ಲೂಟಿ ಮಾಡಿಕೊಂಡು, ಅತ್ಯಾಚಾರ ಮಾಡಿಕೊಂಡು ನಮ್ಮ ಮೇಲೆ ನಾವು ಮಾತಾಡಬಾರ್ದಂತ ಕೋಟಿ ಕೋಟಿ ತೇಜೋವಧೆ ಮಾಡಿ ಡೆಫಾಮೇಶನ್ ಕೇಸ್ ಆಗ್ತಾ ಇದ್ದಾರಲ್ಲ, ನಿನ್ನೊಟ್ಟಿಗೆ ನಾವು ಎಲ್ಲ ಮಹಿಳೆಯರು ಬರ್ತಾ ಇದ್ದೇವೆ. ತಾಕತ್ತಿದ್ರೆ ಆ ದೇವಸ್ಥಾನವನ್ನು ಹಿಂದೂಗಳಿಗೆ ತಿರುಗಿಸಿಕೊಡು. ಇನ್ನೊಮ್ಮೆ ಚಾಲೆಂಜ್ ಮಾಡ್ತಿದ್ದೇನೆ, ಕೇವಲ ಕುತ್ತಿಗೆಗೆ ಕೇಸರಿ ಶಾಲ್ ಹಾಕಿ ತಿರುಗುದಲ್ಲ, ಆ ದೇವಸ್ಥಾನಕ್ಕೆ ಬಂದು ಒಂದು ಕೇಸರಿ ಭಗವದ್ಧ್ವಜವನ್ನು ಹಾಕು, ನಾನು ನಿನ್ನೊಟ್ಟಿಗೆ ಬಂದು ಕೈ ಜೋಡಿಸ್ತೇನೆ. ನಿನ್ನ ಹಿಂದೆ ಒಬ್ಬ ಕೂತಿದ್ದೇನಲ್ಲ, ಕಾರ್ಕಳದ ಒಬ್ಬ MLA, ಆ ಸಲ ಪರಶುರಾಮನ ಮೂರ್ತಿಯನ್ನೇ ಫೇಕ್ ಮಾಡಿಕೊಂಡು ತುಂಡು ತುಂಡು ಮಾಡಿ ಕಳಿಸುವಾಗ ನಿನ್ಗೇನು ಕಣ್ಣು ಕಾಣ್ಲಿಲ್ವಾ? ಆಗ ಹಿಂದುತ್ವ ಅಲ್ವಾ? ಪರಶುರಾಮ ಹಿಂದೂ ಅಲ್ವಾ? ಹಿಂದೂ ದೇವರನ್ನು ಈ ರೀತಿ ಅಮಾನುಷವಾಗಿ ಏನೋ ಒಂದು ಮೂರ್ತಿಯನ್ನು ಮಾಡಿ ಇಲೆಕ್ಷನ್ಗೋಸ್ಕರ ಮಾಡಿ ಎಲ್ಲ ಅದರಲ್ಲಿ ಹಣ ಲೂಟಿ ಮಾಡಿ ಬಾಯಿ ಮುಚ್ಕೊಂಡು ಕೂತಿರುವಾಗ ನಿಮ್ಗೇನು ಬಾಯಿ ಬರುದಿಲ್ವಾ? ನೀವು ಹಿಂದೂಗಳಲ್ಲ, ಅವನು ಹಿಂದೆ ಕೂತಿದ್ದಾನಲ್ಲ, ನೀವೆಲ್ಲ ಹಿಂದೂ ಹಿಂದುತ್ವ ಅಂತ ಹೇಳುವವರು ಪರಶುರಾಮನನ್ನು ಇಷ್ಟು ಛಿದ್ರ ಛಿದ್ರ ಮಾಡಿಕೊಂಡು ತುಂಡು ಮಾಡಿಕೊಂಡು ಹೋಗುವಾಗ ನಿಮ್ಮ ಹಿಂದುತ್ವ ಎಲ್ಲಿ ಹೋಯ್ತು? ಆಗ ನೀವು ಹಿಂದೂಗಳಿಗೆ ಹುಟ್ಲಿಲ್ವಾ ಅಂತ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ. ನಿಮ್ಮ MLA Sunil ಕುಮಾರಿಗೂ ಈ ಪ್ರಶ್ನೆ. ಕಾರ್ಕಳದಲ್ಲಿ ಇಷ್ಟು ಭ್ರಷ್ಟಾಚಾರ ಆಗಿ ಇಷ್ಟೆಲ್ಲ ಹೋರಾಟ ಮಾಡುವಾಗ ಅದಕ್ಕೆ ಉತ್ತರ ಕೊಡದೆ ನೀವು ದೊಡ್ಡ ವೀರಪುರುಷರಾಗಿ ಇನ್ನೂ ಬಂದು ಜನರ ಮುಂದೆ ಬಂದು ಹಿಂದುತ್ವ ಹಿಂದೂ ಧರ್ಮದ ಬಗ್ಗೆ ಬೋಧನೆ ಮಾಡುವ ಅವಶ್ಯಕತೆ ನಮ್ಗಿಲ್ಲ. ನಮ್ಮ ಹಿಂದೂ ಧರ್ಮ ಹಿಂದುತ್ವದ ಬಗ್ಗೆ ನಮ್ಗೆಲ್ರಿಗೂ ಗೊತ್ತುಂಟು. ನಿಮ್ಮ ರಾಜಕೀಯ ಪಕ್ಷಗಳಿಗೆ ನಾವು ಯಾವುದನ್ನು ಹಿಂದುತ್ವವನ್ನು ಅಡವಿಡ್ಲಿಲ್ಲ. ನಮಗೆ ಎರಡು ಪಕ್ಷಗಳು ಅವಶ್ಯಕತೆ ಇಲ್ಲ. ರಾಜ್ಯ ಸರ್ಕಾರವನ್ನು ಯಾವತ್ತೇ ನಾವು ಧಿಕ್ಕರಿಸಿದ್ದೇವೆ. ಯಾವತ್ತು ಸಿದ್ದರಾಮಯ್ಯ ಮತ್ತು DKಶಿ ಅಲ್ಲಿ ಹೋಗಿ ಎಂಜಲು ಹಣ ತಿಂದು ಬಂದಿದ್ದಾರ, ಆಗ್ಲೇ ನಾವು ಅವರನ್ನು ಧಿಕ್ಕಾರ ಮಾಡಿದ್ದೇವೆ. ನೀವು ಇಲ್ಲಿ ಇದ್ದು ನರಸತ್ತ ನಾಯಿಗಳಾಗಿ ನೀವು ಮಾಡ್ತಿದ್ದೀರಿ. ಎಲ್ಲರೂ ದಕ್ಷಿಣ kannada ದ MLAಗಳು, MPಗಳು ಇದ್ದು ಸೌಜನ್ಯನ ನ್ಯಾಯಕ್ಕೋಸ್ಕರ ನೀವು ಮುಂದೆ ಬರದೆ ಅವರ ಬೆಂಬಲ ಕೊಡ್ತಾ ಇರುವಾಗ ನಿಮ್ಮನ್ನು ನಾವು ಯಾವತ್ತೇ ಧಿಕ್ಕರಿಸಿದ್ದೇವೆ. ಹಾಗಾಗಿ ನಮ್ಮ ತಂಟೆಗೆ ಬರುವ ಅವಶ್ಯಕತೆ ಇಲ್ಲ. ನಾವು ಯಾರ ವೈಯಕ್ತಿಕ ತೇಜೋವಧೆ ಮಾಡುವುದು ಇಲ್ಲ. ಆದ್ರೆ ನಮ್ಮ ಸುದ್ದಿಗೆ ಬಂದು ನೀವು ದೊಡ್ಡ ಹಿಂದೂಗಳು, ಹಿಂದುತ್ವ, ಬ್ರೈನ್ ವಾಶ್ ಅಂತ ಮಾತಾಡುವಾಗ ಇದು ಕೇವಲ ನಾನು ನಿಮ್ಗೆ ಇಷ್ಟು ಸ್ವಲ್ಪ ಹೇಳಿದಷ್ಟೇ ಮಾತ್ರ. ಇನ್ನು ಪ್ರೂಫ್ ಸಮೇತ ನಿಮ್ಮನ್ನು ನಾನು ಮಾಧ್ಯಮಕ್ಕೆ ಕರಿತೇನೆ, ಬಂದು ಕೂತ್ಕೊಳ್ಳಿ. ನನ್ನ ಹಿಂದುತ್ವವ ನಾನಿಷ್ಟು ಮಾತಾಡ್ಲಿಕ್ಕೆ ನಾನು ಒಂದು ತಾಯಿಯಾಗಿ ಸೌಜನ್ಯ ಹೋರಾಟದಲ್ಲಿ ಹೋಗಿ ಈಗ ನೋಟ ಅಭಿಯಾನದಲ್ಲಿ ನಾನು ಭಾಗಿಯಾಗಿದ್ದವಳು. ಹಾಗಾಗಿ ನನಗೂ ನೋವು ತರಿಸ್ತದೆ. ನಾನು ಯಾವುದೇ ಹೆಂಗಸರನ್ನು ಬ್ರೈನ್ ವಾಶ್ ಮಾಡಲಿಲ್ಲ. ಯಾರಿಗೆ ಸೌಜನ್ಯಳಿಗೋಸ್ಕರ ನ್ಯಾಯ ಬೇಕು ಅಂತವರು ಓಟ್ ಹಾಕಿ ಅಂತ ಹೇಳುವಾಗ ಬುದ್ಧಿದ್ದ ಮನುಷ್ಯರೆಲ್ಲ ಓಟ್ ಹಾಕಿದ್ದಾರೆ ವಿನಃ ನಾವು ಯಾರನ್ನು ಅಲ್ಲಿ ಹಿಂದೂಗಳು ಹಾಕಿ, ಕ್ರಿಶ್ಚಿಯನ್ರು ಹಾಕಿ, ಮುಸ್ಲಿಮರು ಹಾಕಿ ಅಂತ ಹೇಳಲಿಲ್ಲ. ಆದ್ರೆ ನಿಮ್ಮ ಹಿಂದೂ ಧರ್ಮ ಹಿಂದೂ ಧರ್ಮ ಪದೇ ಪದೇ ಹೇಳುದಾದ್ರೆ ಇನ್ನು ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಳಿ. ಜನರು ಸ್ವಲ್ಪ ಹುಷಾರಾಗಿದ್ದಾರೆ. ಮೈಕ್ ಹಿಡ್ಕೊಂಡ ಕೂಡಲೇ ಬಾಯಿಗೆ ಬಂದ ವ್ಯಾಖ್ಯಾನ ಕೊಡುದಲ್ಲ. ನೀವೊಂದು MLAಗಳು ನಿಮ್ಮ ರಾಜಕೀಯ ಧರ್ಮವನ್ನು ಮರೆತು ಈಗ ಬಾಯಿಗೆ ಬಂದದ್ದು ಮಾಡ್ತೀರಿ. ನಿಮಗೂ ಇದು ದಕ್ಷಿಣ kannada ಜಿಲ್ಲೆಯಲ್ಲಿ ಶಾಪ ಖಂಡಿತ ತಡ್ತದೆ. ಹಿಂದೂ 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 ಅಂತಾನೆ ಹಿಂದುತ್ವ ಅಂತ ಹಿಂದೂ ಧರ್ಮದ ಬಗ್ಗೆ ಮಾತಾಡುವಾಗ ಎಷ್ಟು ಹಿಂದೂಗಳ ಒಂದು ಕಾರ್ಯಕ್ರಮ ಮಾಡಿದ್ದಿ, ಜನಸ್ಪಂದನ ಕಾರ್ಯಕ್ರಮ ಅಂತ MLAಗಳು ಮಾಡಲೇಬೇಕು. ಭರತ್ ಶೆಟ್ಟಿ ಹತ್ರ ನಾನು ಹೇಳ್ತಾ ಇದ್ದೇನೆ, ಪ್ರತಿಯೊಂದು ವಾರ್ಡಲ್ಲಿ ತಿಂಗಳಿಗೆ ಒಂದು ಸಲ ಬಂದು ಪ್ರತಿಯೊಂದು ಒಂದೊಂದು ವಾರ್ಡಲ್ಲಿ ಬಂದು ಹಿಂದೂಗಳ ಸಮಸ್ಯೆಯನ್ನು ನೋಡ್ಕೊಳ್ಬೇಕು. ಓಟು ಬೇಡುವಾಗ ಪ್ರತಿ ಮನೆಗಳು ಹಿಂದೂ ಮನೆ ಅಂತ ಓಡೋಡಿ ಬಂದು ಓಟು ಕೇಳ್ತೀರಲ್ಲ, ಈಗ ಹಿಂದೂಗಳ ಪ್ರಾಬ್ಲಮ್ ಕೇಳುವವರು ಯಾರು ಅದನ್ನು ಕೇಳಬೇಕು. ಇಲ್ಲದಿದ್ರೆ ಭರತ್ ಶೆಟ್ಟಿಯ ಉತ್ತರ ಮಂಡಲದಲ್ಲಿ ಎಷ್ಟೆಲ್ಲ ಹಿಂದೂಗಳಿಗೆ ಯಾವ ರೀತಿಯ ಪ್ರಾಬ್ಲಮ್ ಉಂಟು ನಾನು ಪಟ್ಟಿ ಹಿಡಿದು ಕೂತ್ಕೊಳ್ತೇನೆ, ಬನ್ನಿ ನಾವು ಆ ಸೊಲ್ಯೂಷನ್ ಕಂಡುಹಿಡಿಯುವ. ಇದನ್ನು ಮಾಡುದು ಬಿಟ್ಟು ಖಾಲಿ ಮೈಕ ಸಿಕ್ಕಿದಂತ ಮಾತಾಡುದು, ಮಾಧ್ಯಮದಲ್ಲಿ ಕೂತು ಮಾತಾಡುದಲ್ಲ. ನೀವೇನು MPಗಳಲ್ಲ, ನಿಮ್ಮ ಒಂದು ಉತ್ತರ ಮಂಡಲದಲ್ಲಿ ಏನು ಪ್ರಾಬ್ಲಮ್ ಇದ್ದು ಅದೇ ಪ್ರಾಬ್ಲಮ್ ಸಾಲ್ವ್ ಮಾಡುವುದನ್ನು ನೀವು ಯಾವನ ಒಬ್ಬ ಬಾಯಿಗೆ ಬಂದದ್ದು ಮಾತಾಡಿದಂತ ಅವನ ಒಂದು ಯಾವುದೋ ಒಂದು ಚರ್ಚೆಗಳಿಗೆ ಅದನ್ನೊಂದು ವೈಭವೀಕರಣ ಮಾಡಿಕೊಂಡು ಹಿಂದುತ್ವ ಹಿಂದೂ ಧರ್ಮ ಅಂತ ಬಾಯಿಗೆ ಬಂದದ್ದು ಮಾತಾಡೋದು ಬಿಟ್ಟು ನಿಜವಾಗಿ ನಿಮ್ಮ ರಾಜಕೀಯ ಧರ್ಮವನ್ನು ಮಾಡಿ. ನಾನು ನಿಮ್ಮೊಂದಿಗೆ ಕೈ ಜೋಡಿಸ್ತೇನೆ. ಪ್ರತಿ ವಾರ್ಡಲ್ಲಿ ಜನಸ್ಪಂದನ ಕಾರ್ಯಕ್ರಮ ಮಾಡಿ, ಕೇವಲ ಹಿಂದೂಗಳನ್ನು ಮಾತ್ರ ಕರೀರಿ. ಎಷ್ಟು ಹಿಂದೂಗಳಿಗೆ ಮನೆಯಲ್ಲಿ ಸಮಸ್ಯೆ ಉಂಟು, ಎಷ್ಟು ತಾಯಿಯಂದ್ರು ಕಣ್ಣೀರಾಗ್ತಾ ಇದ್ದಾರೆ, ಎಷ್ಟು ಹೆಣ್ಣು ಮಕ್ಕಳಿಗೆ ಕಾಲೇಜ್ ಹೋಗ್ಲಿಕ್ಕೆ ಫೀಸ್ ಕಟ್ಟಲಿಕ್ಕೆ ಕಷ್ಟಪಡ್ತಾ ಇದ್ದಾರೆ, ಎಷ್ಟು ಹೆಣ್ಣು ಮಕ್ಕಳಿಗೆ ಕೆಲಸ ಇಲ್ಲ. ನಾನು ಗಂಡು ಮಕ್ಕಳನ್ನು ಬದಿಗಿಡಿ, ಕೇವಲ ತಾಯಿಯಾಗಿ ನಾನು ಹೇಳ್ತಾ ಇದ್ದೇನೆ, ನಾವು ಮಾಡುವ ಸಮಾಜ ಸೇವೆಯಲ್ಲಿ 1% ನೀವು ಮಾಡುವುದಾದ್ರೆ ನಾನು ಚಾಲೆಂಜ್ ಆಗ್ತೇನೆ. ಒಂದು ಸಭೆ ಮಾಡ್ಕೊಳ್ಳಿ, ಪ್ರತಿ ವಾರ್ಡಲ್ಲಿ ಒಂದು ಸಭೆ ಮಾಡ್ಕೊಳ್ಳಿ, ಕೇವಲ ಹಿಂದೂಗಳನ್ನು ಸೇರಿಸಿ, ಗಂಡಸರು ಬೇಡ, ಕೇವಲ ಹೆಣ್ಮಕ್ಕಳನ್ನು ಸೇರಿಸಿ ಎಷ್ಟು ತೊಂದರೆ ಉಂಟು ಅಂತ ನೋಡುವ. ಆ ನಂತರ ನೀವು ಧರ್ಮದ ಬಗ್ಗೆ ಮಾತಾಡಿ. ಇದು ನಿಜವಾದ ಧರ್ಮ. ನಾನು ಒಂದು ಸಾಮಾಜಿಕ ಕಾರ್ಯಕರ್ತೆಯಾಗಿ, ಒಂದು ಹಿಂದೂ ತಾಯಿಯಾಗಿ ನಾನು ಮಾಡುವ ಕೆಲಸ, ಒಂದು ಸಮಾಜ ಸೇವಕಿಯಾಗಿ ಮಾಡುವ ಕೆಲಸವು, ನೀವೊಂದು MLA ಆಗಿ ಎಲ್ಲ ಅಧಿಕಾರ ಇದ್ದು ಜನರ ಸಂಬಳದಿಂದ ಬದುಕುವ ನೀವು ಮಾಡುವ ಕೆಲಸವನ್ನು ನಾವು ಸ್ವಲ್ಪ ಮಾತಾಡುವ ಮುಕ್ತವಾಗಿ ಎಲ್ಲ ವಾರ್ಡಲ್ಲಿ ಹೆಂಗಸರನ್ನು ಒಟ್ಟು ಸೇರಿಸುವ, ಎಷ್ಟು ಹೆಂಗಸರು ಯಾವ ರೀತಿ ಕಷ್ಟಪಡ್ತಿದ್ದಾರೆ ನಿಮ್ಮ ಮಂಡಲದಲ್ಲಿ ಅದನ್ನು ಸರಿ ಮಾಡಿಕೊಳ್ಳುವ ಈ ವೇದಿಕೆಯಲ್ಲಿ ಇವತ್ತು ನಾನು ಚಾಲೆಂಜ್ ಮಾಡ್ತೇನೆ. ಈ ಚಾಲೆಂಜ್ ಸ್ವೀಕರಿಸ್ತೀರಾದ್ರೆ ನಿಜವಾಗಿ ಹಿಂದೂ ಅಂತ ನಾನು ಒಪ್ಕೊಳ್ತೇನೆ, ಇಲ್ಲದಿದ್ರೆ ಒಂದು ಜೋಕರ್ ನಾಲಾಯಕ್ MLA ಅಂತ ಹೇಳ್ತೇನೆ ನಾನು.
ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ಎಲ್ಲೆಲ್ಲಿದೆ ಅಲ್ಲೆಲ್ಲ ಇದೇ ರೀತಿಯಲ್ಲಿ ನಾವು ಬರ್ತೇವೆ ಅನ್ನುವಂತ ಮಾತನ್ನು ಸಹ ಪೊಲೀಸ್ನವರಿಗೆ ಹೇಳ್ತಾ, ನಾನು ಏನ್ ಮಾತಾಡಿದ್ರು ಸಹ ನಿಮ್ಮ ಧೈರ್ಯದಿಂದ ಮಾತಾಡುದು, ನನ್ನ ಧೈರ್ಯದಿಂದಲ್ಲ, ಕಾರ್ಯಕರ್ತರ ಧೈರ್ಯದಿಂದ ಮಾತಾಡುದು.
ಭರತ್ ಶೆಟ್ಟಿ ಪೊಲೀಸರ ಬಗ್ಗೆ ಮಾತಾಡ್ತಾರೆ. ಇನ್ನು ನಾವು ಏನಿದ್ರು ನಮ್ಮ ಕಾರ್ಯಕರ್ತರಿಗೆ ಅನ್ಯಾಯ ಆದಾಗ ಪ್ರತಿ ಸ್ಟೇಷನ್ಗೆ ಹೋಗಿ ನಾವು ಪ್ರತಿಭಟನೆ ಮಾಡ್ತೇವೆ ಅಂತ. ನಾನು ನೋಡಿದ್ದೇನೆ ಭರತ್ ಶೆಟ್ಟಿಯ ಪೌರುಷ. ನಮ್ಮಲ್ಲಿ ಒಂದು ತೊಂದರೆ ಆದಾಗ ಭರತ್ ಶೆಟ್ಟಿ ಹಿಂದೆಯಿಂದ ಕಿಟಕಿಯಲ್ಲಿ ನಿಲ್ಲಿಸಿ ಕೆಲವು ಕಾರ್ಯಕರ್ತರನ್ನು ಚೂ ಬಿಟ್ಟು ಎಗೇನ್ಸ್ಟ್ ಮಾಡಲಿಕ್ಕೆ ಬಂದಿದ್ದ. ನಾವು ಭರತ್ ಶೆಟ್ಟಿಯ ಜನರು ಅಂತ ಆ ಹುಡುಗರು ಹೇಳುವಾಗ ಅಲ್ಲಿಂದ SI ಅವರನ್ನು ದಬ್ಬಿಗಳಿಸಿದ್ರು. ಅಲ್ಲಿ ಭರತ್ ಶೆಟ್ಟಿ MLA ಹೆಸರು ಯಾರೂ ಕೇಳಲಿಲ್ಲ. ಹಾಗಾಗಿ ಕಾರ್ಯಕರ್ತರ ಹತ್ರ ನಾನು ಹೇಳುದು, ಯಾವ ಪೊಲೀಸ್ ಇಲಾಖೆಯನ್ನು MLAಗಳಿಗೆ ದತ್ತು ತೆಗೆದುಕೊಡ್ಲಿಲ್ಲ. ಕೆಲವು ಇಲಾಖೆಗಳಲ್ಲಿ ಒಳ್ಳೆ ಒಳ್ಳೆ ಕೆಲಸ ಮಾಡುವ ಅಧಿಕಾರಿಗಳಿದ್ದಾರೆ, ಅವರನ್ನು ಕೆಲಸ ಮಾಡಲಿಕ್ಕೆ ಬಿಡಿ. ನೀವು ನಿಮ್ಮ MLAಗಳು ಮೈಕದಲ್ಲಿ ಮಾತಾಡ್ತಾರೆ, ನಮ್ಮೊಂದಿಗೆ ಏನು ನಾವು ಮಾಡಿದ್ರು ಸಹ ಪ್ರಾಬ್ಲಮ್ ಆದರೂ ಸ್ಟೇಷನ್ಗೆ ನಮ್ಮ MLAಗಳು ಬರ್ತಾರೆ ಅಂತ ಎಣಿಸಿ ಆ ಕನಸಲ್ಲಿ ಇರಬೇಡಿ. ಇವರು ಖಾಲಿ ಮಾಧ್ಯಮ ಮತ್ತು ಮೈಕಲ್ಲಿ ಮಾತಾಡಲಿಕ್ಕೆ ಮಾತ್ರ ಸೂಕ್ತ, ಅದು ಆಗುದಿಲ್ಲ. ಆದರೆ ನಾನು ಭರತ್ ಶೆಟ್ಟಿ ಹತ್ರ ಒಂದಂತೂ ಹೇಳ್ತೇನೆ, ಭರತ್ ಶೆಟ್ಟಿ ಹತ್ರ ನನಗೆ ಎಲ್ಲಿಯೂ ವೈಯಕ್ತಿಕ ದ್ವೇಷ ಇರಲಿಲ್ಲ, ಮುಂದೇನೂ ಇಲ್ಲ. ಇದು ನಿಜ ಹೇಳ್ತೇನೆ. ಭರತ್ ಶೆಟ್ಟಿಯಲ್ಲಿ ನಾನು ಆತ್ಮೀಯಳು. ನಾನು ಒಂದು ಸಲ ಹೇಳಿದೆ, ಭರತ್ ಶೆಟ್ಟಿ ನಾನು ಏನಾದರೂ ಕೆಲಸ ಮಾಡುವಾಗ ನಾನು ಸರಿ ಇಲ್ಲದ್ರೆ ನಾನು ಒಂಥರ ಹುಚ್ಚಿಯಾಗೆ ಅಂತ, ತಪ್ಪು ಮಾಡಿದರೆ ಮಾತ್ರ ನಾನು ಸಾರಿ ಕೇಳುವೆ. ಆದರೆ ಸೌಜನ್ಯನ ವಿಷಯಕ್ಕೆ ಬಂದು ನೋಟಾ ಅಭಿಯಾನದ ಬಗ್ಗೆ ಮಾತಾಡುವಾಗ ಆ ನೈತಿಕತೆ ನಿಮಗೆ ಇಲ್ಲ. ಸೌಜನ್ಯ ಹೋರಾಟಗಾರರ ಒಂದು ರೋಮಕ್ಕೂ ನೀವು ಯಾರೂ ಬೆಲೆ ಇಲ್ಲ. ನೀವು MLA ಆಗಿರ್ಬೋದು, MLA ಆದದ್ದು ಜನಗಳು ನಿಮ್ಮನ್ನು ಆರಿಸಿಕೊಂಡು ಬಂದದ್ದು. ಪ್ರತಿ ತಿಂಗಳು ಸಂಬಳ ತಗೊಳ್ತೀರಿ, ಬಿಟ್ಟು ಕೆಲಸ ಮಾಡ್ತಾ ಇಲ್ಲ. ಆದರೆ ನಾವು ಹೋರಾಟಗಾರರು ಹಾಗೆ ಅಲ್ಲ, ಯಾರ ಎಂಜಲು ಹಣ ನೋಡಿಕೊಂಡು ನಾವು ಯಾರ ಹೋರಾಟ ಮಾಡುವುದಲ್ಲ.
ಯಾರ ಹಣ ತೆಗೆದುಕೊಂಡು, ನಾನೊಂದು ಹೆಣ್ಣಾಗಿ ನಾನು ಹೇಳೋದು, ನಿಮ್ಮ ರಾಜಕೀಯ ಪಕ್ಷದಲ್ಲಿ ಇರುವಾಗ ಸಹ ಚಾಲೆಂಜ್ ಮಾಡಿ ಇವತ್ತು ನಾನು ಓಪನ್ ಆಗಿ ಹೇಳ್ತೇನೆ, 5 ರೂಪಾಯಿ ಪೆಟ್ರೋಲಿಗೆ ನಾನು ತಗೊಳ್ಳದೆ ರಾಜಕೀಯದಲ್ಲಿ ಕೆಲಸ ಮಾಡಿದವಳು, ಅದು ನನ್ನ ರಾಜಕೀಯ ಧರ್ಮ. ಹಾಗಾಗಿ ಹೋರಾಟಗಾರರಿಗೆ ಮಾತಾಡುವ ನೈತಿಕತೆ ಭರತ್ ಶೆಟ್ಟಿಗೆ ಇಲ್ಲ. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಇನ್ನು ಯಾವತ್ತಾದ್ರೂ ನೀವು ಸೌಜನ್ಯ ಹೋರಾಟಗಾರರ ಬಗ್ಗೆ ಆಗಲಿ, ನೋಟ ಅಭಿಯಾನದ ಬಗ್ಗೆ ಆಗಲಿ, ಸೌಜನ್ಯನ ಬಗ್ಗೆ ಮಾತಾಡಿದ್ರೆ ಜಾಗ್ರತೆ, ಇದು ಕೊನೆ ಎಚ್ಚರಿಕೆ ಅಂತ ನಾನು ಹೇಳ್ತಾ ಇದ್ದೇನೆ.